DK Shivakumar ಮುಂದಿನ ಸಿಎಂ ಅನ್ನುವಂತಹ ಘೋಷಣೆ ಈಗ ಕೇಳಿ ಬಂದಿದೆ. ಒಂದು ಕಡೆ ಮುಂದಿನ ಸಿಎಂ ಅನ್ನುವಂತಹ ಚರ್ಚೆಗಳು ನಡೀತಾ ಇರುವಾಗಲೇ ಮಾಲೂರಿನಲ್ಲಿ DK Shivakumar ಭೇಟಿ ವೇಳೆ ಈ ಘೋಷಣೆ ಮೊಳಗಿದೆ. ಒಂದು ಕಡೆ ಮಳೆ ಬರ್ತಾ ಇದೆ, ಆ ಮಳೆಯ ನಡುವೆ DK Shivakumar ಮಾಲೂರಿಗೆ ಆಗಮಿಸಿದ್ದಾರೆ. ಅವರು ಆಗಮಿಸ್ತಾ ಇದ್ದಂತೆ ಅಲ್ಲಿ ಘೋಷಣೆಗಳು. ಡಿಸಿಎಂ DK Shivakumar ಅವರಿಗೆ ಪೂರ್ಣಕುಂಭ ಸ್ವಾಗತವನ್ನ ಕೂಡ ನೀಡಿ ಆಹ್ವಾನವನ್ನ ನೀಡಿದ್ರು. DK Shivakumar ಆಗಮಿಸ್ತಾ ಇದ್ದಂತೆ ಮುಂದಿನ ಸಿಎಂ DK Shivakumar ಅಂತ ಘೋಷಣೆಯನ್ನ ಕೂಗಿದ್ದಾರೆ ಅಲ್ಲಿದ್ದಂತಹ ಕಾರ್ಯಕರ್ತರು, ಕಾಂಗ್ರೆಸ್ ಮುಖಂಡರು, ಅಭಿಮಾನಿಗಳು. ಮಳೆ ನಡುವೆಯೂ ಕೂಡ ಮಾಲೂರಿಗೆ ಆಗಮಿಸಿದ್ದಾರೆ DK Shivakumar. ಪೂರ್ಣಕುಂಭ ಸ್ವಾಗತವನ್ನ ಕೂಡ ನೀಡಿ ಆಹ್ವಾನಿಸಲಾಗಿದೆ. ಅಲ್ಲಿ ಮಾರಿಕಾಂಬ ದೇಗುಲ ಸಮಿತಿ, ಮಾಲೂರಿನ ಪ್ರಸಿದ್ಧ ಈ ಮಾರಿಕಾಂಬ ದೇವಿಗೆ ವಿಶೇಷ ಪೂಜೆಯನ್ನ ಕೂಡ ಸಲ್ಲಿಕೆ ಮಾಡಿದ್ದಾರೆ DK Shivakumar. ಅಲ್ಲಿ ಗಮನಿಸ್ತಾ ಇದ್ವಲ್ಲ ವಿಜುವಲ್ಸ್ ಅಲ್ಲಿ, ಒಂದು ಕಡೆ ಅದ್ದೂರಿ ಸ್ವಾಗತ, ಮತ್ತೊಂದು ಕಡೆ ಬೇಡ ಈ ಮುಂದಿನ ಸಿಎಂ ಬದಲಾವಣೆಯ ಚರ್ಚೆಗಳು, ಕ್ರಾಂತಿಯ ವಿಚಾರಗಳು ಬೇಡ ಅಂತ ಎಷ್ಟೇ ವಾರ್ನಿಂಗ್ ಕೊಟ್ಟರು ಕೂಡ ಕಾರ್ಯಕರ್ತರು, ಅಭಿಮಾನಿಗಳು, ಅದ್ರ ಜೊತೆಲಿ ಒಂದಷ್ಟು ಮುಖಂಡರು ಸುಮ್ಮನಿರ್ಬೇಕಲ್ವಾ, ಅವರು ಕೂಡ ಅದೇ ರೀತಿಯಲ್ಲಿ ಮಾತಾಡಿದ್ದಾರೆ. ಮುಂದಿನ ಸಿಎಂ DK Shivakumar ಅನ್ನುವಂಥ ಘೋಷಣೆ ಅಲ್ಲಿ ಕೇಳಿ ಬಂದಿರೋದು. ಆಗ DK Shivakumar ಕೂಡ ಸನ್ನೆ ಮಾಡ್ತಾರೆ, ಕೈ ಸನ್ನೆ ಮಾಡಿ ನಿಲ್ಸಪ್ಪ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಆದರೆ ಸದ್ಯಕ್ಕೆ ಇವರು ಮಾರಿಕಾಂಬ ದೇವಿ ದರ್ಶನಕ್ಕಂತ ಬಂದಿರೋದು. ಆ ಸಂದರ್ಭದಲ್ಲಿ ಮುಂದಿನ ಸಿಎಂ DK Shivakumar ಅನ್ನುವಂಥ ಘೋಷಣೆಗಳು ಕೇಳಿಸಿದೆ. DK Shivakumar ಮುಂದಿನ ಸಿಎಂ ಅನ್ನುವಂಥ ಘೋಷಣೆ ಈಗ ಕೇಳಿ ಬಂದಿದೆ. ಒಂದು ಕಡೆ ಮುಂದಿನ ಸಿಎಂ ಅನ್ನುವಂಥ ಚರ್ಚೆಗಳು ನಡೀತಾ ಇರುವಾಗಲೇ ಮಾಲೂರಿನಲ್ಲಿ DK Shivakumar ಭೇಟಿ ವೇಳೆ ಈ ಘೋಷಣೆ ಮೊಳಗಿದೆ. ಒಂದು ಕಡೆ ಮಳೆ ಬರ್ತಾ ಇದೆ, ಆ ಮಳೆಯ ನಡುವೆ DK Shivakumar ಮಾಲೂರಿಗೆ ಆಗಮಿಸಿದ್ದಾರೆ. ಅವರು ಆಗಮಿಸ್ತಾ ಇದ್ದಂತೆ ಅಲ್ಲಿ ಘೋಷಣೆಗಳು. ಡಿಸಿಎಂ DK Shivakumar ಅವರಿಗೆ ಪೂರ್ಣಕುಂಭ ಸ್ವಾಗತವನ್ನ ಕೂಡ ನೀಡಿ ಆಹ್ವಾನವನ್ನ ನೀಡಿದ್ರು.
DK Shivakumar ಆಗಮಿಸ್ತಾ ಇದ್ದಂತೆ ಮುಂದಿನ ಸಿಎಂ DK Shivakumar ಅಂತ ಘೋಷಣೆಯನ್ನ ಕೂಗಿದ್ದಾರೆ ಅಲ್ಲಿದ್ದಂತಹ ಕಾರ್ಯಕರ್ತರು, ಕಾಂಗ್ರೆಸ್ ಮುಖಂಡರು, ಅಭಿಮಾನಿಗಳು. ಮಳೆ ನಡುವೆಯೂ ಕೂಡ ಮಾಲೂರಿಗೆ ಆಗಮಿಸಿದ್ದಾರೆ DK Shivakumar. ಪೂರ್ಣಕುಂಭ ಸ್ವಾಗತವನ್ನ ಕೂಡ ನೀಡಿ ಆಹ್ವಾನಿಸಲಾಗಿದೆ. ಅಲ್ಲಿ ಮಾರಿಕಾಂಬ ದೇಗುಲ ಸಮಿತಿ, ಮಾಲೂರಿನ ಪ್ರಸಿದ್ಧ ಈ ಮಾರಿಕಾಂಬ ದೇವಿಗೆ ವಿಶೇಷ ಪೂಜೆಯನ್ನ ಕೂಡ ಸಲ್ಲಿಕೆ ಮಾಡಿದ್ದಾರೆ DK Shivakumar. ಅಲ್ಲಿ ಗಮನಿಸ್ತಾ ಇದ್ವಲ್ಲ ವಿಜುವಲ್ಸ್ ಅಲ್ಲಿ, ಒಂದು ಕಡೆ ಅದ್ದೂರಿ ಸ್ವಾಗತ, ಮತ್ತೊಂದು ಕಡೆ ಬೇಡ ಈ ಮುಂದಿನ ಸಿಎಂ ಬದಲಾವಣೆಯ ಚರ್ಚೆಗಳು, ಕ್ರಾಂತಿಯ ವಿಚಾರಗಳು ಬೇಡ ಅಂತ ಎಷ್ಟೇ ವಾರ್ನಿಂಗ್ ಕೊಟ್ಟರು ಕೂಡ ಕಾರ್ಯಕರ್ತರು, ಅಭಿಮಾನಿಗಳು, ಅದರ ಜೊತೆಲಿ ಒಂದಷ್ಟು ಮುಖಂಡರು ಸುಮ್ಮನಿರ್ಬೇಕಲ್ವಾ, ಅವರು ಕೂಡ ಅದೇ ರೀತಿಯಲ್ಲಿ ಮಾತಾಡಿದ್ದಾರೆ. ಮುಂದಿನ ಸಿಎಂ DK Shivakumar ಅನ್ನುವಂಥ ಘೋಷಣೆ ಅಲ್ಲಿ ಕೇಳಿ ಬಂದಿರೋದು. ಆಗ DK Shivakumar ಕೂಡ ಸನ್ನೆ ಮಾಡ್ತಾರೆ, ಕೈ ಸನ್ನೆ ಮಾಡಿ ನಿಲ್ಸಪ್ಪ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಆದರೆ ಸದ್ಯಕ್ಕೆ ಇವರು ಮಾರಿಕಾಂಬ ದೇವಿ ದರ್ಶನಕ್ಕಂತ ಬಂದಿರೋದು. ಆ ಸಂದರ್ಭದಲ್ಲಿ ಮುಂದಿನ ಸಿಎಂ DK Shivakumar ಅನ್ನುವಂಥ ಘೋಷಣೆಗಳು ಕೇಳಿಸಿದೆ. DK Shivakumar ಮುಂದಿನ ಸಿಎಂ ಅನ್ನುವಂಥ ಘೋಷಣೆ ಈಗ ಕೇಳಿ ಬಂದಿದೆ. ಒಂದು ಕಡೆ ಮುಂದಿನ ಸಿಎಂ ಅನ್ನುವಂಥ ಚರ್ಚೆಗಳು ನಡೀತಾ ಇರುವಾಗಲೇ ಮಾಲೂರಿನಲ್ಲಿ DK Shivakumar ಭೇಟಿ ವೇಳೆ ಈ ಘೋಷಣೆ ಮೊಳಗಿದೆ. ಒಂದು ಕಡೆ ಮಳೆ ಬರ್ತಾ ಇದೆ, ಆ ಮಳೆಯ ನಡುವೆ DK Shivakumar ಮಾಲೂರಿಗೆ ಆಗಮಿಸಿದ್ದಾರೆ. ಅವರು ಆಗಮಿಸ್ತಾ ಇದ್ದಂತೆ ಅಲ್ಲಿ ಘೋಷಣೆಗಳು. ಡಿಸಿಎಂ DK Shivakumar ಅವರಿಗೆ ಪೂರ್ಣಕುಂಭ ಸ್ವಾಗತವನ್ನ ಕೂಡ ನೀಡಿ ಆಹ್ವಾನವನ್ನ ನೀಡಿದ್ರು. DK Shivakumar ಆಗಮಿಸ್ತಾ ಇದ್ದಂತೆ ಮುಂದಿನ ಸಿಎಂ DK Shivakumar ಅಂತ ಘೋಷಣೆಯನ್ನ ಕೂಗಿದ್ದಾರೆ ಅಲ್ಲಿದ್ದಂತಹ ಕಾರ್ಯಕರ್ತರು, ಕಾಂಗ್ರೆಸ್ ಮುಖಂಡರು, ಅಭಿಮಾನಿಗಳು. ಮಳೆ ನಡುವೆಯೂ ಕೂಡ ಮಾಲೂರಿಗೆ ಆಗಮಿಸಿದ್ದಾರೆ DK Shivakumar. ಪೂರ್ಣಕುಂಭ ಸ್ವಾಗತವನ್ನ ಕೂಡ ನೀಡಿ ಆಹ್ವಾನಿಸಲಾಗಿದೆ. ಅಲ್ಲಿ ಮಾರಿಕಾಂಬ ದೇಗುಲ ಸಮಿತಿ, ಮಾಲೂರಿನ ಪ್ರಸಿದ್ಧ ಈ ಮಾರಿಕಾಂಬ ದೇವಿಗೆ ವಿಶೇಷ ಪೂಜೆಯನ್ನ ಕೂಡ ಸಲ್ಲಿಕೆ ಮಾಡಿದ್ದಾರೆ DK Shivakumar. ಅಲ್ಲಿ ಗಮನಿಸ್ತಾ ಇದ್ವಲ್ಲ ವಿಜುವಲ್ಸ್ ಅಲ್ಲಿ, ಒಂದು ಕಡೆ ಅದ್ದೂರಿ ಸ್ವಾಗತ, ಮತ್ತೊಂದು ಕಡೆ ಬೇಡ ಈ ಮುಂದಿನ ಸಿಎಂ ಬದಲಾವಣೆಯ ಚರ್ಚೆಗಳು, ಕ್ರಾಂತಿಯ ವಿಚಾರಗಳು ಬೇಡ ಅಂತ ಎಷ್ಟೇ ವಾರ್ನಿಂಗ್ ಕೊಟ್ಟರು ಕೂಡ ಕಾರ್ಯಕರ್ತರು, ಅಭಿಮಾನಿಗಳು, ಅದ್ರ ಜೊತೆಲಿ ಒಂದಷ್ಟು ಮುಖಂಡರು ಸುಮ್ಮನಿರ್ಬೇಕಲ್ವಾ, ಅವರು ಕೂಡ ಅದೇ ರೀತಿಯಲ್ಲಿ ಮಾತಾಡಿದ್ದಾರೆ. ಮುಂದಿನ ಸಿಎಂ DK Shivakumar ಅನ್ನುವಂಥ ಘೋಷಣೆ ಅಲ್ಲಿ ಕೇಳಿ ಬಂದಿರೋದು. ಆಗ DK Shivakumar ಕೂಡ ಸನ್ನೆ ಮಾಡ್ತಾರೆ, ಕೈ ಸನ್ನೆ ಮಾಡಿ ನಿಲ್ಸಪ್ಪ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಆದರೆ ಸದ್ಯಕ್ಕೆ ಇವರು ಮಾರಿಕಾಂಬ ದೇವಿ ದರ್ಶನಕ್ಕಂತ ಬಂದಿರೋದು. ಆ ಸಂದರ್ಭದಲ್ಲಿ ಮುಂದಿನ ಸಿಎಂ DK Shivakumar ಅನ್ನುವಂಥ ಘೋಷಣೆಗಳು ಕೇಳಿಸಿದೆ.